ಜನರನ್ನ ಹತ್ತು ವರ್ಷಗಳಿಂದ ಭಾವನಾತ್ಮಕ ವಿಷಯಗಳನ್ನ ಕೆದಕಿ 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 ಒಂದು ಜಾತ್ಯತೀತ ವ್ಯವಸ್ಥೆಯನ್ನ ಬುಡ ಸಮೇತ ಅಲ್ಲಾಡಿಸ್ತಕ್ಕಂಥ ಒಂದು ಕೆಲಸಕ್ಕೆ ನೀವು ಕೈ ಹಾಕಿದ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಫೋಟೋ ಅಲ್ಲಿ ಇಟ್ಕೊಂಡಿದ್ದಾರೆ ನಮ್ಮ ಸ್ನೇಹಿತರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಕೊಟ್ಟಿರ್ತಕ್ಕಂಥ ಸಂವಿಧಾನವನ್ನ ನಾವು ಬದಲಾಯಿಸ್ತೀವಿ ಅಂತ ಹೇಳ್ತೀರಲ್ಲ, ದಯವಿಟ್ಟು ನಾನು ಒಂದು ಮಾತು ಹೇಳ್ತೇನೆ, ಈಗ ಇನ್ನ ನೂರು ವರ್ಷ ಆದ್ರೂ ನೀವು ಆ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನವನ್ನ ನೀವು ಒಂದ್ ಸ್ವಲ್ಪ ಕೂಡ ಮುಟ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಈ ರೀತಿ ಅವರ ಉದ್ದೇಶಗಳು ಏನು ಅಂತಕ್ಕಂಥದ್ದು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಾನು ತಮ್ಮೆಲ್ಲರನ್ನೂ ಕಳಕಳಿಯಾಗಿ ಪ್ರಾರ್ಥನೆ ಮಾಡ್ಕೊಳ್ತೇನೆ. ದಯವಿಟ್ಟು ಏನು ಚಿಕ್ಕಬಳ್ಳಾಪುರದ ಜನತೆ, ನಾನು ಸದಾ ನನ್ನ ಜೀವನ ಪರ್ಯಂತ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಮತದಾರರ ನಾನು ಮರೀಲಿಕ್ಕೆ ಸಾಧ್ಯ ಇಲ್ಲ. ನನ್ನ ಕ್ಷೇತ್ರ ಚಿಂತಾಮಣಿ ಆದ್ರೂ ಸಾಕು ಆದ್ರೂ ಸಹ ನಾನು ಇಲ್ಲಿ ಬಂದು ತಮ್ಮೆಲ್ಲರಿಗೂ ವಿನಂತಿ ಮಾಡ್ಕೊಳ್ತೇನೆ, ನಾವೆಲ್ಲ ನಾಯಕರು ವಿನಂತಿ ಮಾಡ್ಕೊಳ್ತೇವೆ, ನೀವು ಎಚ್ಚೆತ್ತುಕೊಂಡು ಇಂಥ ಒಂದು ರಾಜಕೀಯ ಭ್ರಷ್ಟ ವ್ಯವಸ್ಥೆಯನ್ನು ಹುಟ್ಟಾಕಿರ್ತಕ್ಕಂಥ ಒಬ್ಬ ನಾಯಕರಿಗೆ ಸೂಕ್ತವಾದಂತಹ ಉತ್ತರವನ್ನ ತಾವು ಕೊಟ್ಟಿದ್ದೀರಾ. ದಯವಿಟ್ಟು ಇಂಥ ಒಂದು ವ್ಯಕ್ತಿಯನ್ನ ನೀವು ಲೋಕಸಭೆಗೆ ಕಳಿಸ್ಬೇಕಾ ಬೇಡ ಅಂತಕ್ಕಂಥದ್ದು ತಾವೆಲ್ಲರೂ ತೀರ್ಮಾನ ಮಾಡಬೇಕು. ತಮ್ಮ ಕೈಯಲ್ಲಿ ಆ ಶಕ್ತಿ ಇದೆ, ತಮಗೆ ಹಕ್ಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸು ಉಳಿಬೇಕು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಉಳಿಬೇಕು. ಇವೆಲ್ಲ ಉಳಿಬೇಕಾದ್ರೆ ಇಂಥ ವ್ಯಕ್ತಿಯನ್ನ ನೀವು ಯಾವ ರೀತಿ ನೋಡ್ಬೇಕು? ಒಬ್ಬ ಸರಳ ಸಜ್ಜನ, ಒಬ್ಬ ಒಳ್ಳೆಯ ಕುಟುಂಬದಿಂದ ಬಂದಿರ್ತಕ್ಕಂಥ, ಒಬ್ಬ ಪೂರ್ವ ಕಾಂಗ್ರೆಸ್ನ ಅಧ್ಯಕ್ಷನಾಗಿ ಕೆಲಸ ಮಾಡಿರ್ತಕ್ಕಂಥ ರಕ್ಷಾರಾಮಯ್ಯನವರಿಗೆ ನಿಮ್ಮ ಮತ ಕೊಟ್ಟು ಕಾಂಗ್ರೆಸ್ ಪಕ್ಷದ ಹಸ್ತದ ಗುರುತಿಗೆ ಅತಿ ಹೆಚ್ಚಿನ ಬಹುಮತದಿಂದ ಗೆಲ್ಲಿಸ್ಕೊಡ್ಬೇಕು ಅಂತ ಹೇಳಿ ತಮ್ಮೆಲ್ಲರಲ್ಲೂ ಕೈ ಜೋಡಿಸಿ ಪ್ರಾರ್ಥನೆ ಮಾಡಿಕೊಂಡು ನನ್ನ ಎರಡು ಮಾತು ಮುಗಿಸ್ತೇನೆ.
ಇವತ್ತು ರಕ್ಷಾರಾಮಯ್ಯನವರು, ಸೀತಾರಾಮ ಸೀತಾರಾಮಯ್ಯನವರ ಸುಪುತ್ರ ಬಂದಿದ್ದಾರೆ. ಯುವಕನಾಗಿ ತೆರೆಮರೆಯಲ್ಲಿ ಕೋವಿಡ್ ಸಂದರ್ಭದಲ್ಲಿ ಚಿಕ್ಕಬಳ್ಳಾಪುರ.